ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ.
ಆತ್ಮೀಯ ವೀಕ್ಷಕರೇ, VK news digital channel ಮುಖಾಂತರ ಶಿಕ್ಷಣ ವಾರ್ತೆ, ಶೈಕ್ಷಣಿಕ ಮಾರ್ಗದರ್ಶಿ ಈ ವಾರದ ಪ್ರಮುಖ ಅಂಶಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಮುಖ್ಯವಾಗಿ ಸರ್ಕಾರಿ ಶಾಲೆಗಳ ಕೊಠಡಿಗಳ ದುರಸ್ತಿಗೆ 1,000 ಕೋಟಿ ರು ಹಣ ಬಿಡುಗಡೆಯಾಗಿದೆ. ದಯಮಾಡಿ ಶಾಲಾ ಮುಖ್ಯಸ್ಥರು, SDMC ಸದಸ್ಯರು ತಮ್ಮ ಶಾಲೆಗೆ ಕೊಠಡಿಗೆ ಬೇಕಾದ ದುರಸ್ತಿ ಕಾರ್ಯವನ್ನು ಮಾಡಿಸಿಕೊಳ್ಳಬಹುದು. ತಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳ ಜೊತೆ ಸಮನ್ವಯ ಮಾಡಿಸಿ. ಮತ್ತು ಪ್ರತಿ ವಿದ್ಯಾರ್ಥಿಗೆ 2 ಜೊತೆ ಸಮವಸ್ತ್ರವನ್ನು ಸರ್ಕಾರ ನೀಡ್ತಾ ಇದೆ. ಇದು ಕೂಡ ಆ ಶಾಲೆಯ, ಆ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳ ಜವಾಬ್ದಾರಿ ಕೊಟ್ಟಿದ್ದಾರೆ. ಪ್ರತಿ ಶಾಲೆಯ ಹೆಡ್ ಮಾಸ್ಟರು ಈ ಒಂದು ಸಮವಸ್ತ್ರದ ಪೂರೈಕೆ ಆಗ್ತಾಯಿದೆ. ಇದನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಇದನ್ನು ಸದುಪಯೋಗ ಮಾಡಿಕೊಂಡು ಮಕ್ಕಳಿಗೆ ಸಮವಸ್ತ್ರವನ್ನು ನೀಡಲು ಕೋರುತ್ತೇನೆ. ಹಾಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಇಡೀ ಭಾರತದ ಹೆಣ್ಣು ಮಕ್ಕಳಿಗೆ ಉನ್ನತ ಶಿಕ್ಷಣಕ್ಕೆ 30,000 ರೂಗಳ ಉತ್ತೇಜಕ ಪ್ರೋತ್ಸಾಹ ಧನವನ್ನು ನೀಡ್ತಾ ಇದ್ದಾರೆ. ಇದನ್ನು ಹೆಣ್ಣು ಮಕ್ಕಳು ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ITI ಕೈಗಾರಿಕಾ ತರಬೇತಿ ಸಂಸ್ಥೆ ರಾಜ್ಯದಲ್ಲಿದೆ, ಸುಮಾರು 30ಕ್ಕೂ ಹೆಚ್ಚು ಇದೆ. ಬೆಂಗಳೂರಿನಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಹೊಸೂರು ರಸ್ತೆಯಲ್ಲಿರ್ತಕ್ಕಂಥ ಡೈರಿ ಸರ್ಕಲ್ ಬಳಿ ITI ಕೈಗಾರಿಕಾ ಸಂಸ್ಥೆ ಇದೆ, ತರಬೇತಿ ಸಂಸ್ಥೆ. ಇದಕ್ಕೆ ಉದ್ಯೋಗಕ್ಕೆ ಹೆಚ್ಚು ಅವಕಾಶಗಳು ಹೆಣ್ಣು ಮಕ್ಕಳಿಗೆ ಸಿಗ್ತಾ ಇದೆ. ಆದ್ದರಿಂದ ಯಾರು ಕೈಗಾರಿಕಾ ತರಬೇತಿ ಸಂಸ್ಥೆ ಇಲ್ಲಿ ಉದ್ಯೋಗಕ್ಕಾಗಿ ತರಬೇತಿ ಪಡೆಯಲು ಇಚ್ಛೆ ಪಡ್ತಾರೆ, ಈ ಒಂದು ಸಂಸ್ಥೆಯನ್ನು ಸಂಪರ್ಕಿಸಬಹುದು. ಹೊಸೂರು ರಸ್ತೆಯ ಡೈರಿ ಸರ್ಕಲಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಈ ವರ್ಷ ಪ್ರತಿ ವರ್ಷ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಹಾಗೆ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯವು ಕೂಡ 3 ವಿಷಯಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರವನ್ನು ನೀಡ್ತಾ ಇದ್ದಾರೆ. 3 ತಿಂಗಳ ಕಾಲಾವಧಿ 3 ವಿಷಯಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಸ್ತಾ ಇದ್ದಾರೆ. ಯಾರೋ ಜ್ಯೋತಿಷ್ಯ ಕಲಿಯೋಕ್ಕೆ ಆಸೆ ಇದೆ, ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರ್ತಕ್ಕಂಥ ಪಂಪ ಮಹಾಕವಿ ರಸ್ತೆಯಲ್ಲಿ ಸಂಸ್ಕೃತ ವಿಶ್ವವಿದ್ಯಾಲಯವಿದೆ. ಆಸಕ್ತರು 3 ವಿಷಯಗಳಲ್ಲಿ ಈ ಜ್ಯೋತಿಷ್ಯವನ್ನು 3 ತಿಂಗಳ ಅಲ್ಪಾವಧಿ ಕೋರ್ಸಲ್ಲಿ ನೀಡ್ತಾರೆ, ಸಂಪರ್ಕಿಸಬಹುದು. ಹಾಗೆ ಬೆಂಗಳೂರಿನ ಕತ್ತರಗುಪ್ಪೆ ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದ ಮಾನ್ಯತೆಯನ್ನು ಪಡೆದ ಪದವಿ ಕೋರ್ಸ್ MA, PhD ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ಗೃಹ ವಿಜ್ಞಾನ ಅಡುಗೆ ತಯಾರು ಮಾಡುವುದು ಹೇಗೆ, ಸಂಸ್ಕೃತ ಸರ್ಟಿಫಿಕೇಟ್ ಕೋರ್ಸ್, ಹೀಗೆ 6 ವಿಷಯಗಳಲ್ಲಿ ಈ ಒಂದು ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಆದ್ದರಿಂದ ಯಾರು ಆಸಕ್ತಿ ಇದ್ದೀರಾ, ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದ ಮಾನ್ಯತೆ ಪಡೆದಿದೆ ಈ ಕೋರ್ಸ್ಗಳಿಗೆ ಬೆಂಗಳೂರಿನ ಪೂರ್ಣಪ್ರಜ್ಞ ವಿದ್ಯಾಪೀಠ ಕತ್ತರಗುಪ್ಪೆಯಲ್ಲಿದೆ. ಆಸಕ್ತರು ಇದರ ಸದುಪಯೋಗವನ್ನು ಪಡೆಯಬಹುದು. ಹಾಗೆ ಶಾಲೆ ಪ್ರಾರಂಭ ಆಗ್ತಾ ಇದೆ. ಪ್ರತಿ ಶಾಲೆಯಲ್ಲೂ ಕೂಡ ಶಾಲೆ ಪ್ರಾರಂಭದಿಂದ ಹಿಡಿದು 40 ದಿನಗಳ ಒಂದು ಬ್ರಿಡ್ಜ್ ಕೋರ್ಸ್ ಅಂತ ಮಾಡ್ತಾರೆ. ಸೇತು ಬಂಧ ಅಂದರೆ ಆ ವಿದ್ಯಾರ್ಥಿ ಹಿಂದಿನ ಕಲಿಕಾ ಮಟ್ಟ ಮತ್ತು ಸಾಮರ್ಥ್ಯವನ್ನು ಗುರುತಿಸುವುದಕ್ಕಾಗಿ ಸರ್ಕಾರಿ ಶಾಲೆಗಳು ಮತ್ತು ಅನುದಾನಿತ ಶಾಲೆಗಳಲ್ಲಿ ಈ ಸೇತು ಬಂಧ ಕಾರ್ಯಕ್ರಮ ಬ್ರಿಡ್ಜ್ ಕೋರ್ಸ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದು ಕೂಡ ಮಕ್ಕಳಿಗೆ ಅವರ ಜೀವನದ ಒಂದು ಕಲಿಕಾ ಮಟ್ಟವನ್ನು ನಿರ್ಧರಿಸುತ್ತದೆ. ಇದು ಕೂಡ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಇದನ್ನು ಗಮನಿಸಬೇಕು. ತಕ್ಷಣ ಪಾಠವನ್ನು ಮಾಡದೆ ಬ್ರಿಡ್ಜ್ ಕೋರ್ಸ್ 40 ದಿನಗಳ ಕಾಲ ಇದರ ಒಂದು ಪ್ರಯೋಜನವನ್ನು ಮಕ್ಕಳಿಗೆ ಕೊಡಿಸಬೇಕಾಗಿ ವಿನಂತಿ. ಹಾಗೆ ಈ ನೀಟ್ ಪರೀಕ್ಷೆಯಲ್ಲಿ ವೈದ್ಯಕೀಯದಲ್ಲಿ ಸೀಟ್ ಬ್ಲ್ಯಾಕಿಂಗ್ ಅಂತ ಮಾಡ್ತಾರೆ. ಇದನ್ನು ತಡೆಯುವುದಕ್ಕೆ ಭಾರತದ ಸುಪ್ರೀಂ ಕೋರ್ಟ್ 10 ಮಾರ್ಗಸೂಚಿಗಳನ್ನು ಕೊಟ್ಟಿದೆ. ಈ ಮಾರ್ಗಸೂಚಿಗಳ ಅನ್ವಯವೇ ಈ ಒಂದು ನೀಟ್ ಬ್ಲ್ಯಾಕಿಂಗ್ ತಡೆಯನ್ನು, ಅಕ್ರಮವನ್ನು ತಡೆಯಬಹುದು. ಎಲ್ಲ ವೈದ್ಯಕೀಯ ಕಾಲೇಜುಗಳು ಈ ಒಂದು ವಿಧಾನವನ್ನು ಅನುಸರಿಸಬೇಕು. ಹಾಗೆ ತಮಿಳುನಾಡಿನಲ್ಲೂ ಕೂಡ ಈ ಒಂದು ರಾಜ್ಯಪಾಲರ ಒಂದು ಜಟಾಪಟಿಯಲ್ಲಿ ಸರ್ಕಾರ ಮತ್ತು ಗವರ್ನರ್ ಇವರ ಮಧ್ಯೆ ಜಟಾಪಟಿಯಲ್ಲಿ ಗವರ್ನರ್ ಅವರು ವಿಶ್ವವಿದ್ಯಾಲಯಗಳಿಗೆ ಕುಲಪತಿಗಳ ನೇಮಿಸಿರಲಿಲ್ಲ. ಆದರೆ ಸರ್ಕಾರವೇ 9 ವಿಶ್ವವಿದ್ಯಾಲಯಗಳಿಗೆ ಕುಲಪತಿಗಳನ್ನು ನೇಮಕ ಮಾಡಿದೆ. ಕೇಂದ್ರ ಸರ್ಕಾರದ ಅನುದಾನ 2,000 ಕೋಟಿ ತಮಿಳುನಾಡಿಗೆ ಬಂದಿಲ್ಲ. ರಾಷ್ಟ್ರೀಯ ಶಿಕ್ಷಣ ನೀತಿ ಮತ್ತು ಹಿಂದಿ ಕಲಿಕೆ ಈ ಉದ್ದೇಶದಿಂದ ಇದನ್ನು ತಡೆ ಹಿಡಿದಿದ್ದಾರೆ. ತಮಿಳುನಾಡು ಸರ್ಕಾರವು ಇದಕ್ಕೆ ವಿರುದ್ಧವಾಗಿ ಇದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಮೊರೆ ಹೋಗಿದೆ. ಇದು ಕೂಡ ಶಿಕ್ಷಣದ ಬೆಳವಣಿಗೆ ಆಗ್ತಾ ಇರತಕ್ಕಂಥ ವಿಧಾನ. ಹಾಗೆ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಒಂದು ವೈದ್ಯಕೀಯ ಮತ್ತು ಎಲ್ಲ ಸೌಕರ್ಯ ನೀಡ್ತಾ ಇದ್ದಾರೆ. ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ನಮ್ಮ ರಾಜ್ಯದಲ್ಲಿ ಯಾರು MBBS ಓದ್ತಾ ಇದ್ದಾರೆ ಅವರಿಗೆ ಗ್ರಾಮೀಣ ಸೇವೆ ಕಡ್ಡಾಯ ಮಾಡ್ತಾ ಇದ್ದಾರೆ. ಅಂದರೆ ಶಿಕ್ಷಣ ಮುಗಿದ ನಂತರ ಗ್ರಾಮ ಹಳ್ಳಿಗಳಲ್ಲಿ ಗ್ರಾಮೀಣ ಸೇವೆಯನ್ನು ಕಡ್ಡಾಯ ಮಾಡಬೇಕು. ಆಗ ಉನ್ನತ ಶಿಕ್ಷಣಕ್ಕೆ ಷರತ್ತುಬದ್ಧ ಅವಕಾಶವನ್ನು ವೈದ್ಯಕೀಯ ಇಲಾಖೆ ಕೊಡ್ತದೆ. ಈ ವರ್ಷ ವೈದ್ಯಕೀಯ ಇಲಾಖೆಯಲ್ಲಿ ಯಾವುದೇ ಹೆಚ್ಚಿನ ಶುಲ್ಕವನ್ನು ಪಡೆಯುವುದಿಲ್ಲ. ತುಂಬ ಸಂತೋಷ, ಯಾವುದೇ ಹೆಚ್ಚುವರಿ ಶುಲ್ಕ ಆಗೋದಿಲ್ಲ. ಇದು ಕೂಡ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಪುರಸ್ಕಾರ. ಹಾಗೆ ಯಾರು ತಜ್ಞ ವೈದ್ಯರಿದ್ದಾರೆ, ಸರ್ಕಾರದ ಸೇವೆಯಲ್ಲಿ ತಜ್ಞ ವೈದ್ಯರಿರ್ತಾರೆ, ಸ್ಪೆಷಲಿಸ್ಟ್, ಅವರ ಸೇವೆಯ ವಯಸ್ಸನ್ನು ಅಂದರೆ ರಿಟೈರ್ಮೆಂಟ್ ಏಜನ್ನು 65, ಈಗ 65 ವರ್ಷ ಮಾಡಿದ್ದಾರೆ. ಸೊ ಯಾರು ತಜ್ಞ ವೈದ್ಯರ ಸೇವೆ 65ರಿಂದ 65ಕ್ಕೆ ಮಾಡಿದ್ದಾರೆ. ಹಾಗೆ ನಮ್ಮ ದೇಶದಲ್ಲಿ ಮಧುಮೇಹದ ಕಾಯಿಲೆ ಜಾಸ್ತಿ ಆಗ್ತಾ ಇದೆ ಭಾರತದಲ್ಲಿ. ಆದ್ದರಿಂದ ನಮ್ಮ ಭಾರತ ಸರ್ಕಾರದ CBSE ಶಾಲೆಗಳಲ್ಲಿ ಮಧುಮೇಹದ ಕಾಯಿಲೆ ಅದರ ವಿವರಗಳನ್ನು ಫಲಕಗಳಲ್ಲಿ ಹಾಕಬೇಕು ಅಂತ ತೀರ್ಮಾನವನ್ನು ಕೈಗೊಂಡಿದೆ ಸರ್ಕಾರ. ಇಲ್ಲಿ ಇಡೀ ಭಾರತದ ಎಲ್ಲ CBSE ಶಾಲೆಗಳಲ್ಲಿ ಮಧುಮೇಹಕ್ಕೆ ಸಂಬಂಧಪಟ್ಟ ವಿವರಗಳನ್ನು ಅದನ್ನು ಫಲಕಗಳಲ್ಲಿ ಅನುಮೋದಿಸಬೇಕಾಗುತ್ತದೆ. ಹಾಗೆ ಶಿಕ್ಷಣ ಇಲಾಖೆಯ ಎಲ್ಲ ಚಟುವಟಿಕೆಗಳನ್ನು ಇಲಾಖೆ ಇಮೇಲ್ IDಯಲ್ಲೇ ಮಾಡಬೇಕು ಅಂತ ತಿಳಿಸಿದೆ. ಖಾಸಗಿ ಇಮೇಲ್ ಮಾಡುವುದರಿಂದ ಶಿಕ್ಷಣ ಇಲಾಖೆ ಅನೇಕ ಮಾಹಿತಿಗಳು ಸೋರಿಕೆ ಆಗ್ತಾಯಿದೆ. ಇಲಾಖೆಯ ಎಲ್ಲ ಮಾಹಿತಿಯನ್ನು ಸರ್ಕಾರದ ಇಮೇಲಲ್ಲೇ ಬಳಸಬೇಕು. ಮತ್ತೊಂದು ದುರಂತ ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEA, Karnataka examination authority, ಇವರ ವೆಬ್ಸೈಟನ್ನು ದಾಳಿ ಮಾಡಿದ್ದಾರೆ, ಹ್ಯಾಕ್ ಮಾಡಿದ್ದಾರೆ. ವಿದ್ಯಾರ್ಥಿಗಳ ವಿವರ, ಫೋನ್ ನಂಬರು, ಕೋರ್ಸು ಇದನ್ನು ನಕಲಿ ಇವರು ಸಂಗ್ರಹ ಮಾಡ್ತಾರೆ. ಇದಕ್ಕೆ ವಿರುದ್ಧವಾಗಿ ಆ KE ಪ್ರಾಧಿಕಾರವು ಸೈಬರ್ ಠಾಣೆಗೆ ದೂರನ್ನು ಸಲ್ಲಿಸಿದೆ. ಹಾಗೆ ಕರ್ನಾಟಕದ ಕಾನೂನು ವಿಶ್ವವಿದ್ಯಾಲಯದಲ್ಲಿ ಕೂಡ ಈ ವರ್ಷದ ಹೊಸ ಒಂದು ಪ್ರಯತ್ನ ಪಡ್ತಾರೆ. ಆನ್ಲೈನ್ನಲ್ಲಿಯೇ ಪ್ರಶ್ನೆ ಪತ್ರಿಕೆಯನ್ನು ನೀಡುವುದು, ಪರೀಕ್ಷೆಯ ಪ್ರಶ್ನೆ ಪತ್ರಿಕೆನ ಆನ್ಲೈನ್ ಮುಖಾಂತರವೇ ನೀಡಬೇಕು ಅಂತ ಒಂದು ಹೊಸ ವಿಧಾನ ಮಾಡ್ತಾಯಿದ್ದಾರೆ. ಇದು ಕೂಡ ಅಕ್ರಮ ತಡೆಗೆ ಸಾಧ್ಯವಾಗುತ್ತದೆ. ಶಿಕ್ಷಣದಲ್ಲಿ ಒಂದು ಹೊಸ ಒಂದು ಸಂಶೋಧನೆ, ಆನ್ಲೈನ್ ಮುಖಾಂತರವೇ ಪ್ರಶ್ನೆ ಪತ್ರಿಕೆಯನ್ನು ನೀಡಬೇಕು. ಹಾಗೆ PUC, ITI, diploma ಈ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ಸಿಗ್ತಾ ಇದೆ. ಯಾರು 2.5 ಲಕ್ಷಕ್ಕಿಂತ ಆದಾಯ ಕಡಿಮೆ ಇದೆ ಅಂತ ಹಿಂದುಳಿದ ವಿದ್ಯಾರ್ಥಿಗಳು ಹಾಸ್ಟೆಲ್ ಸೌಲಭ್ಯವನ್ನು ಪಡೆಯುವುದು. ಪ್ರತಿ ತಾಲೂಕಿನಲ್ಲಿ ಸರ್ಕಾರದ ವತಿಯಿಂದಲೇ ವಸತಿ ನಿಲಯಗಳು ಇದೆ. ಈ ಸೌಲಭ್ಯವನ್ನು PUC, ITI, diploma ಮುಂತಾದ ವಿದ್ಯಾರ್ಥಿಗಳು ಪಡೆಯಲು ಅವಕಾಶವಿದೆ. ಇದನ್ನು ಕೂಡ ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕಾಗುತ್ತದೆ.
ಹಾಗೆ ಈ ವರ್ಷ ನಮ್ಮ ಶಿಕ್ಷಣ ಹಕ್ಕು ಕಾಯ್ದೆ RTEಯಲ್ಲಿ 5 ವರ್ಷ 5 ತಿಂಗಳು ಆದವ್ರಿಗೂ ಮತ್ತು 6 ವರ್ಷದವರು ಕೂಡ ಈ ಒಂದು RTE ಶಿಕ್ಷಣ ಪದ್ಧತಿಯಲ್ಲಿ ಶಿಕ್ಷಣ ಪಡೆಯುವುದು. ಇದಕ್ಕೂ ಕೂಡ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಮೇ 31ರ ತನಕ ಇದಕ್ಕೆ ಕಾಲಾವಕಾಶ ನೀಡಿದ್ದಾರೆ. ಆದ್ದರಿಂದ ಯಾರು ತಮ್ಮ ಮಕ್ಕಳ ಜೊತೆ ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸ್ಬೋದು, ಕಡ್ಡಾಯ ಶಿಕ್ಷಣದ ರೀತಿ ಇದರ ಅವಕಾಶವನ್ನು ಕೂಡ ಪಡ್ಕೋಬೇಕಾಗುತ್ತೆ. ಶಾಲೆಯ ದಾಖಲಾತಿ ಜೂನ್ 15ರೊಳಗೆ ಮಾಡಬೇಕು ಅಂತ ಹೇಳಿದೆ. ಅದರಿಂದ ಯಾರು ತಮ್ಮ ಮಕ್ಕಳ ಶಾಲೆಗೆ ಸೇರಿಸ್ತಾರೆ, ಜೂನ್ ತಿಂಗಳ ಒಳಗಡೆನೆ ಆ ಶಾಲೆಯ ಒಂದು ಹಾಜರಾತಿ ದಾಖಲಾತಿಯನ್ನು ಮಾಡಬೇಕಾಗ್ತದೆ. ಹಾಗೆ ರಾಷ್ಟ್ರೀಯ ಶಿಕ್ಷಣ ನೀತಿ ಇದರಲ್ಲಿ ಮಹಾರಾಷ್ಟ್ರ ಸರ್ಕಾರ ಜಾರಿಗೆ ತರ್ತಾರೆ ಈ ವರ್ಷದಿಂದ NEP. ಇದರಲ್ಲಿ ಹಿಂದಿ ಭಾಷೆಯನ್ನು ಕೂಡ ಒಂದು ಕಲಿಕಾ ವಿಷಯವನ್ನಾಗಿ ಮಾಡಿಕೊಂಡಿದ್ದಾರೆ. ಸೊ ಮಹಾರಾಷ್ಟ್ರದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಯಾಗ್ತದೆ, ಹಿಂದಿ ಒಂದು ಕಲಿಕಾ ವಿಷಯವಾಗಿದೆ. 61,000 ಸರ್ಕಾರಿ ಶಾಲಾ ಶಿಕ್ಷಕರ ಹುದ್ದೆ ಖಾಲಿ ಇದೆ. ನಮ್ಮ ರಾಜ್ಯದಲ್ಲಿ 61,000 ಶಿಕ್ಷಕರು ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಖಾಲಿ ಇದೆ. ಈ ಅತಿಥಿ ಶಿಕ್ಷಕರು ಸೇರಿಸಲು ಕೂಡ ಇನ್ನೂ 61,000 ಬಾಕಿ ಇದೆ. ಆದ್ದರಿಂದ ಈ ಶಿಕ್ಷಕರನ್ನು ಹೆಚ್ಚು ನೇಮಕ ಮಾಡಿಕೊಳ್ಳಬೇಕು. ಕಲ್ಯಾಣ ಕರ್ನಾಟಕ ಮತ್ತು ರಾಯಚೂರು ಎಲ್ಲ ಕಡೆ ಶಿಕ್ಷಕರ ಕೊರತೆ ತುಂಬ ಇದೆ. ಗುಣಮಟ್ಟದ ಶಿಕ್ಷಣಕ್ಕೆ ಶಿಕ್ಷಕರ ನೇಮಕಾತಿ ಅವಶ್ಯಕ. ನಮ್ಮ ಶಿಕ್ಷಣ ಸಚಿವರು ಈ ಶಿಕ್ಷಕರ ನೇಮಕ ಮಾಡುವುದರಿಂದ ಒಂದು ಗುಣಮಟ್ಟ ಮತ್ತು ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡಬೇಕಾಗುತ್ತೆ. ಹಾಗೆ ನಮ್ಮ ಶಿಕ್ಷಕರು ಸುಮಾರು 48,000 ಜನ ಶಿಕ್ಷಕರು ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಇನ್ನೂ 10-12 ವರ್ಷಗಳಿಂದ ಕೂಡ ಸೇವಾ ಭದ್ರತೆ ಸಿಕ್ಕಿಲ್ಲ. ಕೆಲವು ಬೇಡಿಕೆಗಳಿದೆ. ಈ ಬೇಡಿಕೆಗಳಿಗಾಗಿ ಶಿಕ್ಷಕರು ಜೂನ್ 13 ಮತ್ತು 14ನೇ ತಾರೀಕು ಸ್ವತಂತ್ರ ಉದ್ಯಾನದಲ್ಲಿ ಫ್ರೀಡಮ್ ಪಾರ್ಕ್ ಬೆಂಗಳೂರಿನಲ್ಲಿ ಒಂದು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಅತಿಥಿ ಶಿಕ್ಷಕರ ಬೇಡಿಕೆಗಳನ್ನು ಈಡೇರಿಸಬೇಕು, ಅವರಿಗೆ ಸೇವಾ ಸೌಲಭ್ಯವನ್ನು ನೀಡಬೇಕಾಗುತ್ತದೆ. ಇದು ನಮ್ಮ ಶಿಕ್ಷಕರಲ್ಲಿ ಒಂದು ಆತ್ಮವಿಶ್ವಾಸ, ಅವರ ಜೀವನಕ್ಕೆ ಸೂಕ್ತ ಮಾರ್ಗದರ್ಶನ ಮಾಡಬೇಕಾಗುತ್ತೆ. ಹಾಗೆ ಅತ್ಯಂತ ಹೆಮ್ಮೆಯ ವಿಷಯ, ಯುನೆಸ್ಕೋ ಸಂಸ್ಥೆಯು ಪ್ರತಿ ವರ್ಷ ನೋಂದಣಿ ಮಾಡುತ್ತೆ ಹಳೆಯ ಒಂದು ಪ್ರಾಚೀನ ಸಂಸ್ಥೆಗಳನ್ನು. ಅದನ್ನು ಈ ವರ್ಷ ಭಗವದ್ಗೀತೆಯನ್ನು ಮತ್ತು ನಾಟ್ಯಶಾಸ್ತ್ರವನ್ನು ಮಾನ್ಯತೆ ಮಾಡಿದೆ. ಮಾನ್ಯತೆ ಮಾಡಿ ನೋಂದಣಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದು ತುಂಬ ಹೆಮ್ಮೆಯ ವಿಷಯ. ಹಾಗೆ PUC ಎರಡರ ಫೇಲಾದವ್ರಿಗೂ ಮೂರನೇ ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಅದು ಜೂನ್ ತಿಂಗಳಲ್ಲಿ ಈ ಮೂರನೇ ಪರೀಕ್ಷೆ ನಡೆಯುತ್ತೆ. ಆದ್ದರಿಂದ PUC fail ಆದರೂ ಕೂಡ ಈ ಜೂನ್ ತಿಂಗಳಲ್ಲಿ ಪರೀಕ್ಷೆ 9ನೇ ತಾರೀಕಿನಿಂದ ನಡೆಯುತ್ತೆ. ಇವರು ಕೂಡ ಈ ಸೌಲಭ್ಯವನ್ನು ಪಡೆಯುವುದು. ಮತ್ತು ಉಚಿತ ಬಸ್ ಪ್ರಯಾಣವನ್ನು ಈ ಒಂದು ಸರ್ಕಾರಿ BMTCಗಳಿಗೆ ನೀಡ್ತಾ ಇದ್ದಾರೆ. ಇದು ಕೂಡ ಹಾಗೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸಕ್ಕೆ 10ರಿಂದ 13, 14 ಖಾಸಗಿ ವಿಶ್ವವಿದ್ಯಾಲಯಗಳಿಗೆ ಪ್ರಸ್ತಾವನೆ ಬಂದಿದೆ ಸರ್ಕಾರದ ಮುಂದೆ. ಆದರೆ ಉನ್ನತ ಶಿಕ್ಷಣ ಸಚಿವರು ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ ಹೆಚ್ಚು ಸೌಲಭ್ಯವನ್ನು ನೀಡೋದು ಮತ್ತು ಹೆಚ್ಚು ಉದ್ಯೋಗ ಅವಕಾಶವನ್ನು ಮಾಡಿಕೊಡೋದು, ವಿದೇಶಗಳ ವಿಶ್ವವಿದ್ಯಾಲಯಗಳ ಒಡಂಬಡಿಕೆ ಮಾಡಿಕೊಂಡು ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ ಹೆಚ್ಚು ಪ್ರೋತ್ಸಾಹ ನೀಡಿ ಉನ್ನತೀಕರಣ ಮಾಡಬೇಕು ಅಂತ ಡಾಕ್ಟರ್ ಸುಧಾಕರ್ ಅವರು ಒಂದು ತೀರ್ಮಾನ ತಗೊಂಡಿದ್ದಾರೆ. ಈ ಏನು ಖಾಸಗಿ ವಿಶ್ವವಿದ್ಯಾಲಯಗಳಿಗೆ ತಡೆಯನ್ನು ನೀಡಿದ್ದಾರೆ, ಹೆಚ್ಚು ಉತ್ತೇಜನವನ್ನು ಸರ್ಕಾರಿ ವಿಶ್ವವಿದ್ಯಾಲಯಕ್ಕೆ ನೀಡ್ತಾ ಇದ್ದಾರೆ. ಇದು ಕೂಡ ಉತ್ತಮವಾದ ಒಂದು ಬೆಳವಣಿಗೆಯಾಗಿದೆ. ಸುಮಾರು ಎಲ್ಲ ಶಿಕ್ಷಕರಿಗೆ ಪ್ರಾಥಮಿಕ, ಪ್ರೌಢ, ಪದವಿ ಈ ಶಿಕ್ಷಕರಿಗೆ 2,000 ರೂಗಳ ಒಂದು ಹೆಚ್ಚು ಒಂದು ಸಂಬಳವನ್ನು ಮಾಡಿದ್ದಾರೆ. ಪ್ರತಿ ಪ್ರಾಥಮಿಕ ಇರ್ಬೋದು, ಪ್ರೌಢ ಇರೋದು, ಪದವಿ ಶಿಕ್ಷಕರಿಗೆ ಪ್ರತಿ ತಿಂಗಳು 2,000 ರೂಗಳ ಒಂದು ಉತ್ತೇಜಕರ ಸಂಬಳವನ್ನು ನೀಡ್ತಾ ಇದ್ದಾರೆ. ಅತಿಥಿ ಶಿಕ್ಷಕರಿಗೆ ಇದು ಗೌರವಧನ ಆಗ್ತಾಯಿದೆ. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ವಿದ್ಯಾರ್ಥಿ ವೇತನ ಅರ್ಜಿ ಕರೆದಿದ್ದಾರೆ. ಅದನ್ನು ಪ್ರತಿ ಹೆಣ್ಣು ಮಕ್ಕಳು ಇದರಲ್ಲಿ ಭಾಗವಹಿಸಬೇಕು, ವಿದ್ಯಾರ್ಥಿ ವೇತನವನ್ನು ಪಡೆಯುವುದು. 2.5 ಕೋಟಿ ಜನಕ್ಕೆ ಈ ಸಾಲ ಸೌಲಭ್ಯ ಸಿಗ್ತಾ ಇದೆ. ಆದ್ದರಿಂದ ಈ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಅವಕಾಶವಿದೆ. ಹಾಗೆ ನಮ್ಮಲ್ಲಿ ಈ ಗ್ರಂಥಾಲಯಕ್ಕೆ ಒಂದು ಅವಧಿಯನ್ನು ನಿಯಮ ಮಾಡಿದ್ದಾರೆ. ಪ್ರತಿ ವಾರ ಕೂಡ 1ನೇ ತರಗತಿಯಿಂದ 10ನೇ ತರಗತಿ ತನಕ ಗ್ರಂಥಾಲಯದ ಸೌಲಭ್ಯವನ್ನು ಸರ್ಕಾರವೇ ಒಂದು ಟೈಮ್ ಟೇಬಲನ್ನು ಹಾಕಿದೆ ಮತ್ತು ಭಾಷಾ ಶಿಕ್ಷಕರು ಈ ಒಂದು ಗ್ರಂಥಾಲಯ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅಂತ ಮಾಡಿಕೊಂಡಿದ್ದಾರೆ. ಇದು ಕೂಡ ಗ್ರಂಥಾಲಯಕ್ಕೆ, ಪುಸ್ತಕಕ್ಕೆ, ಓದುವುದಕ್ಕೆ ಒಂದು ಅನುಕೂಲಕರವಾದ ವಾತಾವರಣವನ್ನು ನಿರ್ಮಾಣ ಮಾಡಿದೆ. ಪ್ರತಿ ಬಾರಿ ಕೂಡ ಗ್ರಂಥಾಲಯದ ಅವಕಾಶವನ್ನು ಪಡೆಯಬಹುದು. ಪ್ರತಿ ಗಂಟೆಗೆ ಇದು ಅವಕಾಶವನ್ನು ನೀಡ್ತದೆ. ರಾಜ್ಯ ಶಿಕ್ಷಣ ನೀತಿ ಜಾರಿಯಾಗಿಲ್ಲ. ಕೆಲವರು ಜನತೆಯ ಶಿಕ್ಷಣ ಪದ್ಧತಿ PEP ಅಂತ ಮಾಡಿದ್ದಾರೆ.
ಅವರು ವಿದ್ಯಾರ್ಥಿಗಳು, ಪೋಷಕರು ಮತ್ತು ಶಿಕ್ಷಣ ತಜ್ಞರು ಸೇರಿ ಒಂದು ಶಿಕ್ಷಣ ನೀತಿಯನ್ನು ತಯಾರು ಮಾಡಿದ್ದಾರೆ. ಆ ಶಿಕ್ಷಣ ನೀತಿ ಜಾರಿಯಾಗಬೇಕು ಅಂತ ಸರ್ಕಾರಕ್ಕೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಆದ್ದರಿಂದ ಇದು ಕೂಡ ಒಂದು ಸರ್ಕಾರ ನೋಡಬೇಕು, ಶಿಕ್ಷಣದ ಒಂದು ಪದ್ಧತಿ ಸುಧಾರಣೆಗೆ ಈ ಒಂದು ಹೊಸ ವಿಧಾನವನ್ನು ಮಾಡಿದರೆ ಸರ್ಕಾರ ಇದನ್ನು ಅವಲೋಕಿಸಬೇಕು. ಹಾಗೆ ಸೇವಾ ಅವಧಿ ಎಲ್ಲರಿಗೂ ವಿಸ್ತಾರವಾಗಬೇಕಾಗಿ ಪ್ರಾರ್ಥನೆ. ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಒಂದು ಶಿಕ್ಷಣದ ವಿಧಾನಗಳು ಮತ್ತು ಅದರ ಸೇವಾ ಅವಧಿ, ಈ ಅವಧಿಯನ್ನು ವಿಸ್ತಾರ ಮಾಡಿ ತಿಳಿಸೋಣ ಅಂತ ತಿಳಿಸುತ್ತಾ, ಈಗ ಏನೇನು ಬದಲಾವಣೆ ಆಗಿದೆ ಸರ್ಕಾರದಲ್ಲಿ, ಸರ್ಕಾರದ ಸೌಲಭ್ಯ ಏನೇನು ಕೊಡ್ತಾ ಇದ್ದಾರೆ ಅದರ ಪ್ರಯೋಜನ ಪಡಬೇಕು. ಈಗಾಗಲೇ ಸರ್ಕಾರವು 61% ಪಠ್ಯ ಪುಸ್ತಕವನ್ನು ಶಾಲೆಗಳಿಗೆ ರವಾನೆ ಮಾಡಿದೆ. ಇನ್ನು ಮಿಕ್ಕದ್ದು ಆಗಬೇಕು. ಇನ್ನು ಒಂದು ವಾರ ಮಾತ್ರ ಶಾಲೆಯ ಪ್ರಾರಂಭಕ್ಕೆ ಸಮಯ ಇರೋದು. ಆದ್ದರಿಂದ ಶಾಲೆಗಳಲ್ಲಿ ಸಕಾಲಕ್ಕೆ ಪಠ್ಯಪುಸ್ತಕವನ್ನು ರವಾನೆ ಮಾಡುವುದರ ಮೂಲಕ ಈ ಒಂದು ಮಕ್ಕಳಿಗೆ, ಶಿಕ್ಷಣಕ್ಕೆ, ಶಿಕ್ಷಕರಿಗೆ ಪಠ್ಯಪುಸ್ತಕ ಅತ್ಯವಶ್ಯಕ. ಇದನ್ನು ಗಮನಿಸಬೇಕು. ಪಠ್ಯಪುಸ್ತಕಗಳನ್ನ ಸರ್ಕಾರವೇ ಬೇಗನೆ ಮಾಡಬೇಕಾಗುತ್ತದೆ. ಹಾಗೆ ಕನ್ನಡದ ಒಂದು ಲೇಖಕಿ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಿದೆ. ಕನ್ನಡ ಸಾಹಿತ್ಯದಲ್ಲಿ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬೂಕರ್ ಪ್ರಶಸ್ತಿ ಪಡೆದಿದೆ. ಈ ಪ್ರಶಸ್ತಿ ಪಡೆದ ಲೇಖಕಿ ಭಾನು ಮುಷ್ತಾಕ್ ಅವರಿಗೆ ಅಭಿನಂದನೆಗಳು. ಹಾಗೆ ಕೇಂದ್ರ ಸರ್ಕಾರ, ಭಾರತ ಸರ್ಕಾರ ನೀಡ್ತಕ್ಕಂಥ ಪದ್ಮ ಪ್ರಶಸ್ತಿಗಳಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಸಮಾಜದ ವಿವಿಧ ಕ್ಷೇತ್ರದ ನಾಗರಿಕರು ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಈ ಪ್ರಶಸ್ತಿಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಭಾರತ ಸರ್ಕಾರ ಆಹ್ವಾನ ಮಾಡಿದೆ. ಆಸಕ್ತರು ಇದನ್ನು ನಾಮನಿರ್ದೇಶನ ಮಾಡ್ಬೋದು ಅಥವಾ ಸ್ವಯಂ ವ್ಯಕ್ತಿಗಳೇ ಪದ್ಮ ಪ್ರಶಸ್ತಿಗಳಿಗೆ ಅರ್ಜಿಯನ್ನು ತಾವು ಸಲ್ಲಿಸಬಹುದು ಎಂದು ತಿಳಿಸುತ್ತಾ, ಯಾರು ಸಮಾಜದಲ್ಲಿ ಗುರುತಿಸಿಕೊಂಡಿದ್ದಾರೆ, ಸೇವೆ ಮಾಡಿದ್ದಾರೆ, ಸಂಘ ಸಂಸ್ಥೆಗಳು, ವ್ಯಕ್ತಿಗಳು ಇದರ ಒಂದು ಅವಕಾಶವನ್ನು ಬಳಸಿಕೊಂಡು ಕ್ರಿಯಾಶೀಲ ವ್ಯಕ್ತಿಗಳಿಗೆ ಮತ್ತು ಸಾಧಕರು ಅವರಿಗೆ ಈ ಪದ್ಮ ಪ್ರಶಸ್ತಿ ಲಭಿಸುತ್ತದೆ, ಭಾರತ ಸರ್ಕಾರ ನೀಡಿರ್ತಕ್ಕಂಥದ್ದು. ಹಾಗೆ ಜ್ಞಾನಪೀಠ ಪ್ರಶಸ್ತಿ ಇದನ್ನು ಇಬ್ಬರಿಗೆ, ಗುಲ್ಜಾರಿ ನಂದ, ಶ್ರೀನಿವಾಸ್ ಸಾಹಿತಿ ಮತ್ತು ನಮ್ಮ ರಾಮಭದ್ರ ಅವರಿಗೆ ಸರ್ಕಾರ ಮೊನ್ನೆ ನೀಡಿದೆ. ಇದನ್ನು ಪಡೆದುಕೊಂಡಿದ್ದಾರೆ. ಜ್ಞಾನಪೀಠ ಪ್ರಶಸ್ತಿ ಪಡೆದರು ಹಿಂದಿಯ ಗುಲ್ಜಾರ್ ಮತ್ತು ರಾಮಭದ್ರ ಸ್ವಾಮಿಗಳು. ಇದು ಕೂಡ ಒಂದು ಅತ್ಯಂತ ಸಂತೋಷದ ವಿಷಯ. ಎಲ್ಲ ಕ್ಷೇತ್ರದಲ್ಲಿ ಭಾರತ ಮುನ್ನಡೆಯುತ್ತಿದೆ. ಈ ಮುನ್ನಡೆಯುತ್ತಿರೋದಕ್ಕೆ ನಮ್ಮ ಸಾಧನೆಗಳು, ನಮ್ಮ ಭಾರತೀಯರೇ ಹೆಚ್ಚು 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 ಮುಂದೆ ಬರ್ತಾ ಇದ್ದಾರೆ. ಯಾವುದೇ ಕ್ಷೇತ್ರದಲ್ಲಿ ಭಾರತೀಯರು ತಮ್ಮ ಕೌಶಲ್ಯವನ್ನು ಹೆಚ್ಚು ಮಾಡ್ಕೊತಾ ಇದ್ದಾರೆ. ಈ ಒಂದು ಸ್ಪರ್ಧಾಯುಗದಲ್ಲಿ ಭಾರತವೇ ವಿಶ್ವಗುರು ಆಗ್ತಾಯಿದೆ. ಈ ವಿಶ್ವಗುರು ಆಗೋದಕ್ಕೆ ನಮ್ಮ ಶಿಕ್ಷಣ, ಸಮಾಜವೇ ಮುಖ್ಯ ಕಾರಣ ಎಂದು ತಿಳಿಸುತ್ತಾ, ಮುಂದಿನ ಸಂಚಿಕೆಗಳಲ್ಲಿ ವಿವಿಧ ಉದ್ದೇಶಗಳ ಸರ್ಕಾರದ ಶಿಕ್ಷಣದ ನೀತಿಗಳು ಮತ್ತು ಅದರ ಉಪಯೋಗ ಹೇಗೆ ಪಡೆಯೋದು ಅಂತ ತಿಳಿಸುತ್ತೇನೆ. ಮತ್ತು ಈ ಸಂಬಂಧಪಟ್ಟ ಎಲ್ಲ ವಿದ್ಯಾರ್ಥಿಗಳು ಕೂಡ, ಪೋಷಕರು ಈ ಒಂದು ಮಾಹಿತಿಯನ್ನು ನೆರೆಯವರಿಗೆ, ಬಂಧುಗಳಿಗೆ, ಮಿತ್ರರಿಗೆ ಹಂಚಿ ಈ ಒಂದು ತಿಳುವಳಿಕೆಯನ್ನು ನೀಡಲು ಕೋರುತ್ತೇನೆ. ಪ್ರತಿಯೊಬ್ಬರು ಕೂಡ ದೇಶದ ಅಭಿವೃದ್ಧಿಗೆ, ಶಿಕ್ಷಣದ ಅಭಿವೃದ್ಧಿಗೆ, ಮಕ್ಕಳ ಉನ್ನತಿಗಾಗಿ ಈ ಒಂದು ಸುದ್ದಿಯನ್ನು ತಿಳಿಸಲು ಕೋರುತ್ತೇನೆ. ಇಂತಿ ನಮಸ್ಕಾರಗಳು. ವಿಜಯ್ ಕುಮಾರ್.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9611375852, 9880725851, 08023461222 ಹಾಗೂ 23462660.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK digital news. ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.